ನಮಸ್ಕಾರ ಸ್ನೇಹಿತರೆ, welcome back to Top Talker YouTube channel. ಈ ಒಂದು ವಿಡಿಯೋ ಮುಖಾಂತರ ರದ್ದಾಗಿರುವಂತಹ ಏಪ್ರಿಲ್ ತಿಂಗಳ ಲಿಸ್ಟನ್ನು ಕೂಡ ನೀವು ನೋಡಬಹುದು. ಆ ಒಂದು ಲಿಸ್ಟ್ನಲ್ಲಿ ನಿಮ್ಮ ಹೆಸರು ಇದ್ದರೆ ನಿಮಗೂ ಕೂಡ ಇನ್ಮುಂದೆ ಯಾವುದೇ ರೀತಿಯ ಹಣ ಸರ್ಕಾರದ ಕಡೆಯಿಂದ ಕೂಡ ಬರುವುದಿಲ್ಲ ಹಾಗೂ ಸರ್ಕಾರದಿಂದ ಸಿಗುವಂತಹ ಧಾನ್ಯ ಇನ್ನಿತರ ಪ್ರಯೋಜನಗಳನ್ನು ಕೂಡ ಪಡೆಯಲು ಸಾಧ್ಯವಿಲ್ಲ. ಆದ್ದರಿಂದ ಒಂದು ಬಾರಿಯಾದರೂ ನೀವು ಚೆಕ್ ಮಾಡಿಕೊಳ್ಳಬೇಕು, ನಿಮ್ಮ ರೇಷನ್ ಕಾರ್ಡ್ ಅಸ್ತಿತ್ವದಲ್ಲಿದೆಯೋ ಇಲ್ಲವೋ ಎಂದು. ಈ ರೀತಿ ಚೆಕ್ ಮಾಡಿಕೊಳ್ಳುವುದರಿಂದ ನಿಮಗೂ ಕೂಡ ಯಾವುದೇ ರೀತಿಯ ತೊಂದರೆಗಳು ಕೂಡ ಮುಂದಿನ ದಿನಗಳಲ್ಲಿ ಆಗುವುದಿಲ್ಲ. ಯಾವುದೇ ರೀತಿಯ ತೊಂದರೆಗಳು ಆಗದೇ ಕೂಡ ನಿಮಗೆ ಸಾಕಷ್ಟು ವರ್ಷಗಳವರೆಗೂ BPL ration ಕಾರ್ಡ್ಗಳಿಂದ ಹಲವಾರು ಪ್ರಯೋಜನಗಳನ್ನು ಕೂಡ ಪಡೆಯಬಹುದಾಗಿದೆ. ಎಲ್ಲ ಕೋಟ್ಯಾಂತರ ಜನರು ಕೂಡ ಹೆಚ್ಚಿನ ಬೇಡಿಕೆಗೆ ಇಡುತ್ತಿರುವಂತಹ ದಾಖಲಾತಿ ಯಾವುದೆಂದರೆ ಅದುವೇ ರೇಷನ್ ಕಾರ್ಡ್. ಎಲ್ಲ ಲಕ್ಷಾಂತರ ಜನರು ಕೂಡ ಈಗಾಗಲೇ ಏಪ್ರಿಲ್ 1ರಿಂದಲೇ ಹೊಸ ರೇಷನ್ ಕಾರ್ಡ್ಗಳಿಗೂ ಕೂಡ ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಅಂಥವರಿಗೆ ಇನ್ನೂ ಕೂಡ ಯಾವುದೇ ರೀತಿಯ ರೇಷನ್ ಕಾರ್ಡ್ಗಳು ಕೂಡ ವಿತರಣೆ ಆಗಿಲ್ಲ. ಮುಂದಿನ ದಿನಗಳಲ್ಲಿ ಅವರಿಗೆ ಹೊಸ ರೇಷನ್ ಕಾರ್ಡ್ಗಳು ಕೂಡ ದೊರೆಯುತ್ತವೆ. ಅವರು ಅರ್ಹರಾಗಿದ್ದರೆ ಮಾತ್ರ ಆ ರೀತಿಯ ಹೊಸ ರೇಷನ್ ಕಾರ್ಡ್ಗಳು ಕೂಡ ಅವರ ಕೈ ಸೇರುತ್ತವೆ. ಇಲ್ಲದಿದ್ದರೆ ಯಾವುದೇ ಕಾರಣಕ್ಕೂ ಕೂಡ ಸರ್ಕಾರ ನಿಮಗೆ BPL ration ಕಾರ್ಡ್ಗಳನ್ನು ಕೂಡ ನೀಡುವುದಿಲ್ಲ. ಅದರ ಬದಲಾಗಿ APL ration ಕಾರ್ಡ್ಗಳನ್ನು ಕೂಡ ವಿತರಣೆ ಮಾಡಿದರೂ ಮಾಡಬಹುದು. ಲಕ್ಷಾಂತರ ರೇಷನ್ ಕಾರ್ಡ್ಗಳು ಏಕೆ ರದ್ದಾದವು ಎಂದರೆ ಸ್ನೇಹಿತರೆ, ಪ್ರತಿ ತಿಂಗಳು ಕೂಡ ರೇಷನ್ ಕಾರ್ಡ್ಗಳು ರದ್ದಾಗಿರುತ್ತದೆ. ಆ ಒಂದು ಲಿಸ್ಟ್ನಲ್ಲಿ ನಿಮ್ಮ ಹೆಸರಿದ್ರೆ ಸಾಕು, ನಿಮಗೆ ಯಾವುದೇ ರೀತಿಯ ಸರ್ಕಾರದ ಕಡೆಯಿಂದ ಹಣವೂ ಕೂಡ ನಿಮ್ಮ ಖಾತೆಗೆ ಜಮಾ ಆಗುವುದಿಲ್ಲ ಹಾಗೂ ಧಾನ್ಯಗಳು ಕೂಡ ನ್ಯಾಯಬೆಲೆ ಅಂಗಡಿಗಳಲ್ಲಿ ದೊರೆಯುವುದಿಲ್ಲ. ಏಕೆಂದರೆ ಹಲವಾರು ಜನರು ಇತ್ತೀಚಿನ ದಿನಗಳಲ್ಲಂತೂ ಗ್ಯಾರಂಟಿ ಯೋಜನೆಗಳ ಹಣವನ್ನು ಪಡೆಯಲು ಸಲುವಾಗಿ ಎಲ್ಲರೂ ಕೂಡ ಒಂದೊಂದು ರೇಷನ್ ಕಾರ್ಡ್ಗಳನ್ನು ಹೊಂದುತ್ತಾರೆ. ಅಂದರೆ ಮನೆಯಲ್ಲಿ ಸಾಕಷ್ಟು ರೇಷನ್ ಕಾರ್ಡ್ಗಳನ್ನು ಮಾಡಿಸಿರುತ್ತಾರೆ. ಒಂದೇ ಕುಟುಂಬದ ಅಭ್ಯರ್ಥಿಗಳು ಸಾಕಷ್ಟು ರೇಷನ್ ಕಾರ್ಡ್ಗಳನ್ನು ಹೊಂದಿರುತ್ತಾರೆ. ಅಂಥವರ ರೇಷನ್ ಕಾರ್ಡ್ಗಳು ಕೂಡ ರದ್ದಾಗಿರುತ್ತವೆ. ಸರ್ಕಾರವು ಮೂರು ವಿಧಗಳಲ್ಲಿ ರೇಷನ್ ಕಾರ್ಡ್ಗಳನ್ನು ಬೇರ್ಪಡಿಸಿದೆ. ಶ್ರೀಮಂತರಿಗೆ ಬೇರೆ ರೀತಿಯ ರೇಷನ್ ಕಾರ್ಡ್ ಹಾಗೂ ಬಡವರಿಗೆ ಬೇರೆ ರೀತಿಯ ರೇಷನ್ ಕಾರ್ಡ್ ಮತ್ತು ಕಡು ಬಡವರಿಗೂ ಕೂಡ ಇನ್ನೊಂದು ರೀತಿಯ ರೇಷನ್ ಕಾರ್ಡ್ಗಳನ್ನು ಕೂಡ ಜಾರಿಗೊಳಿಸಿದೆ. ಆ ಮೂರರಲ್ಲಿ ಯಾವುದು ನಿಮಗೆ ಸೂಕ್ತಕರವಾಗಿ ಇರುತ್ತದೆಯೋ ಅದನ್ನು ಮಾತ್ರ ನೀವು ಪಡೆಯಲು ಸಾಧ್ಯ. ಕೆಲವೊಂದು ಅರ್ಹತಾ ಮಾನದಂಡಗಳನ್ನು ಹೊಂದಿರುವಂತಹ ಅಭ್ಯರ್ಥಿಗಳು ಮಾತ್ರ ಈ ಮೂರರಲ್ಲಿ ಒಂದನ್ನು ತೆಗೆದುಕೊಂಡು ಪ್ರತಿ ತಿಂಗಳು ಕೂಡ ನ್ಯಾಯಬೆಲೆ ಅಂಗಡಿಗಳಲ್ಲಿ ಉಚಿತವಾಗಿ ಧಾನ್ಯಗಳನ್ನು ಕೂಡ ಪಡೆಯುತ್ತಾರೆ. ಪಡಿತರಗಳನ್ನು ಪಡೆಯುವಂತಹ ಅಭ್ಯರ್ಥಿಗಳೇ ಅದೃಷ್ಟವಂತರು. ಏಕೆಂದರೆ ಸರ್ಕಾರ ನೀಡುವುದೇ ಜನರಿಗಾಗಿ ಪ್ರಯೋಜನವಾಗಲಿ ಎಂದು. ಆ ಒಂದು ಪ್ರಯೋಜನಗಳನ್ನು ಎಲ್ಲ ಅಭ್ಯರ್ಥಿಗಳು ಕೂಡ ಉಪಯೋಗಿಸಿಕೊಂಡರೆ ಅವರಿಗೂ ಕೂಡ ಪ್ರಯೋಜನಕಾರಿಯಾಗುತ್ತದೆ. ಧಾನ್ಯಗಳಿಂದ ತಮ್ಮ ಆರೋಗ್ಯವನ್ನು ಕೂಡ ನಿವಾರಿಸಿಕೊಳ್ಳಬಹುದು. ರದ್ದಾದ ರೇಷನ್ ಕಾರ್ಡ್ನ ಏಪ್ರಿಲ್ ತಿಂಗಳ ಲಿಸ್ಟ್ ಚೆಕ್ ಮಾಡುವ ವಿಧಾನ ಹೀಗಿದೆ ನೋಡಿ. ಮೊದಲು ಡಿಸ್ಕ್ರಿಪ್ಷನ್ನಲ್ಲಿರುವಂತಹ ಲಿಂಕನ್ನು ಕ್ಲಿಕ್ಕಿಸಿ ಆಹಾರ ಇಲಾಖಾ ವೆಬ್ಸೈಟ್ಗೆ ಭೇಟಿ ನೀಡಿರಿ. ಎಡಭಾಗದಲ್ಲಿ ಮೂರು ಗೆರೆಗಳು ಕಾಣುತ್ತವೆ. ಆ ಒಂದು ಗೆರೆಗಳ ಮೇಲೆ ಕ್ಲಿಕ್ಕಿಸಿ. ನಂತರ ರದ್ದುಪಡಿ ಮಾಡಲಾದ ರೇಷನ್ ಕಾರ್ಡ್ ಅಥವಾ ತಡೆ ಹಿಡಿಯಲಾದ ರೇಷನ್ ಕಾರ್ಡ್ ಎಂಬ ಎರಡು ರೀತಿಯ ವಿವಿಧ ಹೆಸರಿನಲ್ಲಿ ಇರುತ್ತವೆ.
ಈ ಎರಡರಲ್ಲಿ ಯಾವುದಾದರೂ ಒಂದನ್ನು ನೀವು ಕ್ಲಿಕ್ಕಿಸಬೇಕು. ನಂತರ ಮೂರು ವಿವಿಧ ಜಿಲ್ಲೆಗಳಿಗೆ ಸಂಬಂಧಪಟ್ಟ ಲಿಂಕ್ ಕೂಡ ಇಲ್ಲಿಯೇ ಇರುತ್ತದೆ. ಆ ಲಿಂಕ್ಗಳಲ್ಲಿ ನಿಮ್ಮ ಜಿಲ್ಲೆ ಯಾವುದು ಎಂಬುದನ್ನು ಕೂಡ ಖಚಿತಪಡಿಸಿಕೊಂಡು ಆನಂತರ ಅದರ ಮೇಲ್ಭಾಗದಲ್ಲಿ ಲಿಂಕನ್ನು ಕ್ಲಿಕ್ ಮಾಡಬೇಕು. ಈ ಒಂದು ಪುಟದಲ್ಲಿ ನಿಮ್ಮ ಜಿಲ್ಲೆ ಯಾವುದು ಎಂಬ ಎಲ್ಲ ಮಾಹಿತಿಯನ್ನು ಕೂಡ ನೀವು ಒದಗಿಸಿ ಆನಂತರ ನಿಮಗೆ ನಿಮ್ಮ ಊರಿನ ಎಲ್ಲ ರದ್ದಾದ ರೇಷನ್ ಕಾರ್ಡ್ಗಳ ಪಟ್ಟಿ ಕೂಡ ಇರುತ್ತದೆ. ಅದರಲ್ಲಿ ನಿಮ್ಮ ಹೆಸರು ಹಾಗೂ ರೇಷನ್ ಕಾರ್ಡ್ನಲ್ಲಿರುವಂತಹ ಸಂಖ್ಯೆ ಇಲ್ಲಿ ಇದ್ದರೆ ನಿಮ್ಮ ರೇಷನ್ ಕಾರ್ಡ್ ಕೂಡ ರದ್ದಾಗಿದೆ ಎಂದರ್ಥ. ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿದ್ದಕ್ಕೆ ಧನ್ಯವಾದಗಳು. ಇದೇ ರೀತಿಯ ಮಾಹಿತಿಗಳನ್ನು ಪ್ರತಿನಿತ್ಯವೂ ಕೂಡ ತಿಳಿಯಲು ನಮ್ಮ Top Talker ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.